ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಾರತಮ್ಯ ಏಕೆ, ಈ ತಾರತಮ್ಯವನ್ನು ನಾವು ಎಲ್ಲಿ ಮಾಡ್ತಾ ಇದ್ದೀವಿ? C B S E ಪಠ್ಯಕ್ರಮದಲ್ಲಿ ಹೇಗೆ ಉಂಟಾಗಿದೆ? C B S E ಪಠ್ಯಕ್ರಮ ಕನ್ನಡದಲ್ಲಿ ಕರಿಕುಲಂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಬೋರ್ಡು ಕರಿಕುಲಮನ್ನು ಬಿಡುಗಡೆ ಮಾಡಿದೆ. ಅಲ್ಲಿ ತಾರತಮ್ಯದ ಅಗತ್ಯ ಇಲ್ಲ ಅಂತ ನನಗನ್ನಿಸುತ್ತದೆ. ಯಾಕಂದರೆ ಆಯ್ಕೆಯನ್ನು ಕೊಟ್ಟಿದ್ದಾರೆ, ಆಯ್ಕೆ ಕೊಟ್ಟಿದ್ದಾರೆ, ಅದಕ್ಕೆ ಯಾಕೆ ನಾವು ಅಷ್ಟೊಂದು ಗೊಂದಲ? COURSE - A, COURSE - B, ಇಲ್ಲಿ ಗೊಂದಲದ ಅವಶ್ಯಕತೆನೇ ಇಲ್ಲ, ತಾರತಮ್ಯದ ಅವಶ್ಯಕತೆನೇ ಇಲ್ಲ ಅಂತ ನನಗನ್ನಿಸುತ್ತದೆ. ಏಕೆಂದರೆ ಕಲಿಯುವವರಿಗೆ, ಯಾರು ಕಲಿತಾರೋ ಅವರಿಗೆ ಹೆಚ್ಚು ಅವಕಾಶವನ್ನು ಮಾಡಿಕೊಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಅಲ್ವಾ, ನಮಗೆಲ್ಲ ಗೊತ್ತಿದೆ. ಅಷ್ಟೇ ಅಲ್ಲದೆ ಇನ್ನೊಂದೇನೆಂದರೆ, ಭಾಷೆಯಲ್ಲಿ ಉತ್ತಮ ಕನಿಷ್ಠ ಅನ್ನುವುದು ಇದೆಯಾ ಒಂದು ಪ್ರಶ್ನೆ ನನ್ನದು. ಯಾಕೆಂದರೆ ಕೆಲವೊಬ್ಬರ ಮೆಸೇಜ್ಗಳು, ಕೆಲವೊಬ್ಬರ ಮಾತುಗಳನ್ನು ಕೇಳಿದರೆ ಭಾಷೆಯಲ್ಲಿ ಉತ್ತಮ ಮತ್ತು ಕನಿಷ್ಠ ಅನ್ನುವುದು ಇದೆಯಾ ಒಂದು ಪ್ರಶ್ನೆ ನನ್ನಲ್ಲಿ ಕಾಡುತ್ತಾ ಇದೆ. ಅಷ್ಟೇ ಅಲ್ಲದೆ ಕೇಂದ್ರೀಯ ಪಠ್ಯಕ್ರಮದಿಂದ ಹೊರ ಹೋಯಿತು ಅಂದರೆ ಅದು ಹೇಗೆ ನಾಶವಾಗುತ್ತದೆ? ಕೇಂದ್ರೀಯ ಪಠ್ಯಕ್ರಮದಿಂದ ಹೊರ ಹೋಯಿತು ಅಂದರೆ ಅದು ನಾಶವಾಗ್ಬಿಡುತ್ತದೆಯಾ? ಭಾಷೆ ಇನ್ನು ಉಳಿಯುವುದಿಲ್ಲವೇ? ಭಾಷೆ ಇನ್ನೂ ಗಟ್ಟಿಯಾಗುತ್ತದೆ. ಯಾಕಂದರೆ ಮಗು ಭಾಷೆಯನ್ನು ಕಲಿಯಬೇಕು ಅನ್ನುವುದು ಎಲ್ಲರ ಅಭಿಪ್ರಾಯ. ಹಾಗೆಯೇ ಮಗುವಿಗೆ ಭಾಷೆ ಸರಳವಾಗಿರಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಅದು ಅರ್ಥವಾಗುವುದರಿಂದ ಪಾಠ ಪದ್ಯಗಳು ಸೇರಿಸಿದರೆ ಭಾಷೆಯನ್ನು ಕಲಿಯಲು ಸಾಧ್ಯವಿಲ್ಲವೇ? ಮಗುವಿಗೆ ಆಸಕ್ತಿದಾಯಕವಾಗಿರುವಂಥ ಪಠ್ಯಕ್ರಮವನ್ನು ಇರಬೇಕು ಹೊರತು ಕಠಿಣವಾಗಿರಬಾರದು.
ಅದು ಹೇಗೆ ನಾಶವಾಗುತ್ತದೆ? ಅಷ್ಟೇ ಅಲ್ಲದೆ ನಾವು ಪ್ರತಿ ವರ್ಷ ಕಲಿಕೆಯಲ್ಲಿ ಚೇಂಜಸ್ ಅನ್ನು ಕಾಣಬೇಕಾಗುತ್ತದೆ. ನಾವು ಅದೇ ನಾಲ್ಕು ಲೆಸನ್ನು, ಅದೇ ನಾಲ್ಕು ಪೊಯಮು, ಅದೇ ನಾಲ್ಕು ಪಠ್ಯಪೂರಕ ಅಥವಾ ಐದು ಲೆಸನ್ನು, ಐದು ಪೊಯಮು, ಅದೇ ಗ್ರಾಮರ್. ಅದರಲ್ಲಿ ಎಲ್ಲಿ ಕಲಿಕೆ ಆಗುತ್ತದೆ? ಹೊಸ ಹೊಸ ಕಲಿಕೆಗಳಾಗಬೇಕು. ಕೆಲವೊಬ್ಬರ ಪ್ರಶ್ನೆಗಳಿರುತ್ತದೆ, ಪ್ರತಿ ವರ್ಷ ಚೇಂಜಸ್ ಆಗುತ್ತದೆ. ಹೌದು, ಪ್ರತಿ ವರ್ಷ ಹೊಸ ಹೊಸ ಮಕ್ಕಳುಗಳು ಬರುತ್ತದೆ, ಹೊಸ ಹೊಸ ಕಲಿಕೆಗಳಾಗಬೇಕು. ನಮಗೂ ಅಷ್ಟೇ, ಶಿಕ್ಷಕರಿಗೂ ಅಷ್ಟೇ. ನಾವುಗಳು ಅದೇ ಐದು ಲೆಸನ್ನು, ಅದೇ ಐದು ಪೊಯಮು, ಅದೇ ಪಠ್ಯಪೂರಕ, ಅದೇ ಗ್ರಾಮರ್ ಇದ್ರೆ ನಮ್ಮಲ್ಲಿ ಸಹ ಕಲಿಕೆ ಉಂಟಾಗೋದಿಲ್ಲ. ನಮ್ಮಲ್ಲಿ ಕೂಡ ನಾವು ಕಲಿಕೆಯ ಫಲವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಮೊದಲು ಶಿಕ್ಷಕರಲ್ಲಿ ಕಲಿಕಾ ಫಲ ಉಂಟಾಗಬೇಕು. ಲರ್ನಿಂಗ್ ಔಟ್ಕಮ್ ಅನ್ನೋದು ಶಿಕ್ಷಕರಲ್ಲಿ ಬರಬೇಕು. ಹೊಸ ಹೊಸದು ಆದಾಗ ನಾವು ಹೊಸ ಹೊಸ ಲೆಸನ್ಗಳನ್ನು ನೋಡ್ತಾ ಹೋಗ್ಬೇಕಾಗುತ್ತದೆ. ಅದೇ ಮಾರಲ್ಲು, ಅದೇ ಕ್ವಶನ್ ಪೇಪರು ಅಂದರೆ ನಮ್ಮ ಕೆಲಸಕ್ಕೋಸ್ಕರ ನಾವು ಅದನ್ನು ಅದೇ ಇರಬೇಕು ಅಂತ ನಾವು ಹೇಳ್ತೀವೋ ಅಂತನೋ ಏನೋ ನನ್ಗೆ ಅರ್ಥ ಆಗೋದಿಲ್ಲ. ಅಂದರೆ ಅದೇ ಲೆಸನ್ನು ಅದೇ ಪೊಯಮ ಇರೋದ್ರಲ್ಲಿ ಅಷ್ಟು ಒಂದು ಅರ್ಥ ಇಲ್ಲ ಅಂತ ನನ್ಗನ್ಸುತ್ತದೆ. ಹೊಸ ಹೊಸದಿರಬೇಕಾಗುತ್ತದೆ. ಯಾಕಂದರೆ ಎಷ್ಟೊಂದು ಜನ ಲೇಖಕರು ಬರೆದಿದ್ದಾರೆ, ಎಷ್ಟೊಂದು ಲೇಖಕಿಯರು ಬರೆದಿದ್ದಾರೆ, ಎಷ್ಟು ಕವಿಗಳು ಬರೆದಿದ್ದಾರೆ. ಎಷ್ಟು ವರ್ಷ ಆಯಿತು ಈ ಕೆಲವು ಲೆಸನ್ಗಳನ್ನೆಲ್ಲ ನಾವು ನೋಡ್ಲಿಕ್ಕೆ ಹೋಗಿ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀವಿ. ಒಂದೇ ಮಾರಲ್ ಅದು, ಅದನ್ನೇ ಪ್ರತಿ ವರ್ಷ ಏನು ನಾವು ಕ್ಲಾಸ್ ರೂಮಿಗೆ ಹೋದ್ವಿ, ಆ ಒಂದು ಲೆಸನನ್ನು ಓಪನ್ ಮಾಡಿದ್ವಿ, ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ವಿ, ಬಂದೀವಿ, ಆ ಹಳೆ ಕ್ವಶನ್ ಪೇಪರನ್ನೇ ಕೊಟ್ಟಿವಿ, ಮತ್ತೆ ವಾಪಸ್ ಬಂದೀವಿ. ಅಷ್ಟೇನಾ? ಅದೇನಾ ಕಲಿಕೆನಾ? ಕಲಿಕೆ ಅನ್ನೋದು ನಿಂತ ನೀರ, ಹರಿಯುವ ನೀರದು ಹರಿಬೇಕಾಗುತ್ತದೆ. ಹಾಗಾಗಿ ಹೊಸ ಹೊಸ ಲೆಸನ್ಗಳು ಬೇಕಾಗುತ್ತದೆ, ಚೇಂಜಸ್ಗಳು ಬೇಕಾಗುತ್ತದೆ. ಈಗ ಬೋರ್ಡ್ ನಮಗೆ ಆಯ್ಕೆ ಕೊಟ್ಟಿದೆ ಹೊರತು ಅದೇನು ಅಂತ ಒಂದು ಬಿದ್ದೋಗುವಂಥ ಕೆಲಸ ಇಲ್ಲಿ ಏನೂ ಆಗಲಿಲ್ಲ. ನಾನು ಕೆಲವೊಬ್ಬರ ಮೆಸೇಜನ್ನು ನೋಡಿದಾಗ ಅಯ್ಯೋ ಏನೋ ಆಗೋಯ್ತು ಅನ್ನುವ ಒಂದು ಮಟ್ಟಕ್ಕೆ ಬಂದುಬಿಟ್ಟಿದ್ದಾರೆ. ಇಲ್ಲಿ ತಿಳಿ ಅಂದರೆ ಶುದ್ಧವಾಗಿದೆ, ನಿರ್ಮಲವಾಗಿದೆ, ಸಿರಿ ಸಂಪತ್ತು, ಎರಡು ನಮ್ಮ ಭಾಷೆನೇ, ಇವೆರಡು ಬೇರೆ ರಾಜ್ಯದ ಭಾಷೆಗಳಲ್ಲ. ನಾವು ಯಾಕೆ ಈ ಭಾಷೆನ ಹೀಗೆ ನೋಡ್ತೀವಿ? ಸಿರಿಗನ್ನಡವನ್ನು ನೋಡುವ ಬಾ ದೃಷ್ಟಿನೇ ಬೇರೆ, ತಿಳಿಗನ್ನಡವನ್ನು ನೋಡುವ ದೃಷ್ಟಿನೇ ಬೇರೆ ಆಗಿದೆ. ಯಾಕೆ? ಎರಡು ಒಂದೇ ಅಲ್ಲವೇ? ಎರಡು ನಮ್ಮ ಕನ್ನಡಾಂಬೆಯ ಭಾಷೆಗಳೇ ಅಲ್ಲವೇ ಅವು? ಅದರಲ್ಲಿ ಎಂತಕ್ಕೆ ಭೇದ ಭಾವ? ಅದರಲ್ಲಿ ನಾವು ಮತ್ತೆ ಭೇದ ಭಾವ ಹುಡುಕುವ ಪ್ರಶ್ನೆಯೇ ಇಲ್ಲ. ಎಷ್ಟು ಪದ್ಯಗಳು ಅಲ್ಲಿ ಹೊಸ ಹೊಸ ಪದ್ಯಗಳಿದಾವೆ ಗೊತ್ತಾ? ಅದರಿಂದ ನಾವು ಕಲಿಕೆ ಉಂಟಾಗೋದು ಬೇಡವೆ? ನಾವು ಅದರಿಂದ ಮಾರಲ್ ತಿಳ್ಕೊಳ್ಳೋದು ಬೇಡವೆ? ಈ ಹಳೇ ಪುಸ್ತಕದಲ್ಲಿ ಇರುವಂಥ ಹಳೇ ಪದ್ಯಗಳೇ, ಹಳೇ ಲೆಸನ್ಗಳೇ ಎಷ್ಟು ಮಾರಲ್, ಎಷ್ಟು ವರ್ಷ ತಿಳ್ಕೊಳ್ಳೋಕೆ ಸಾಧ್ಯ? ಚೇಂಜಸ್ ಆಗಬೇಕಾಗುತ್ತದೆ. ಅದಕ್ಕೆ ಬೋರ್ಡ್ ಚೇಂಜಸ್ ಮಾಡ್ತಾನೆ ಇರುತ್ತದೆ. ಯಾಕಂದ್ರೆ ಅದು ನಮ್ಮ ಅಭಿಪ್ರಾಯಕ್ಕಲ್ಲ, ಮಕ್ಕಳ ಹಿತದೃಷ್ಟಿಯಿಂದ ಅದು ಮಾಡುತ್ತಾ ಇರುತ್ತದೆ.
ಬೋರ್ಡ್ ಪ್ರತಿ ವರ್ಷ, ಕೆಲವೊಬ್ರು ಬೋರ್ಡ್ ಪ್ರತಿ ವರ್ಷ ಚೇಂಜ್ ಮಾಡುತ್ತದೆ, ಒಂದು ವರ್ಷ ಇದ್ದಿದ್ದು ಇನ್ನೊಂದು. ಹೌದು, ಚೇಂಜಸ್ ಆಗ್ಬೇಕದು, ಕಲಿಕೆ ಅಲ್ಲವೇ? ಅದೇ ನಿಂತ ನೀರಾ? ಚೇಂಜಸ್ ಆಗ್ಬೇಕಾಗುತ್ತದೆ. ನಾವು ಯಾಕೆ ಈ ತಿಳಿಗನ್ನಡವನ್ನು ಮಲದಾಯಿಯ ಒಂದು ರೀತಿಯಲ್ಲಿ ನೋಡ್ತಾ ಇದ್ದೀವಿ? ಅಷ್ಟು ಅದೊಂದು ನಮ್ಮಲ್ಲೇ ಅಷ್ಟು ಕೀಳು ಭಾವನೆ ಇದ್ರೆ ಇನ್ನು ಬೇರೆಯವ್ರ ಮೇಲೆ ಎಷ್ಟಿರುತ್ತದೆ? ನಾವು ಕೇವಲ ಒಂದು ಪುಸ್ತಕದಲ್ಲಿ ಒಂದು ಪಠ್ಯಕ್ರಮವನ್ನೇ ನಾವು ಹೀಗೆ ನೋಡಿದಾಗ ಇನ್ನು ಜಾತಿ, ಧರ್ಮ ಇದನ್ನೆಲ್ಲ ಎಷ್ಟಿರ್ಬಹುದಲ್ಲ ನಮ್ಮಲ್ಲಿ. ಕೇವಲ ಒಂದು ಪುಸ್ತಕದಲ್ಲಾಗಿರುವ ಬದಲಾವಣೆ, ಅದರಲ್ಲಿ ಏನಿದೆ? ಏನೂ ತೊಂದರೆ ಇಲ್ಲ, ಏನೂ ಸಮಸ್ಯೆ ಇಲ್ಲ ಅದರಲ್ಲಿ. ಎಲ್ಲ ಗ್ರಾಮರ್ಗಳು, ಕೆಲವೊಬ್ರು ತಿಳಿಗನ್ನಡದಲ್ಲಿ ಆ ಯಾರು ಅನುನಾಸಿಕ ಒಂದು ಸಂಧಿಯನ್ನು ಹಾಕಿದ್ದಾರೆ. ಯಾಕಂದ್ರೆ ನಾವು ಕೆಲವೊಂದ್ಸಲ ಪ್ರತ್ಯಕ್ಷವಾಗಿ ನೋಡಿದ್ರು ಪರಂಪರಿಸಿ ನೋಡು ಅಂತ ಹೇಳ್ತೀವಿ. ಯಾಕೆಂದ್ರೆ ತಿಳಿಗನ್ನಡದಲ್ಲಿ ಯಾಕೆ ಅನುನಾಸಿಕ ಸಂಧಿ ಬಂದಿದೆ ಅಂದ್ರೆ ಆ ಪುಸ್ತಕದಲ್ಲಿ ಆ ಲೆಸನಿಗೆ ಸಂಬಂಧಪಟ್ಟಿರುವಂತ ಅನುನಾಸಿಕ ಸಂಧಿಗಳು, ಅನುನಾಸಿಕ ಪದಗಳಿದಾವಲ್ಲಿ, ಹಾಗಾಗಿ ಅದನ್ನು ಹಾಕ್ಲೇಬೇಕಾಗುತ್ತದೆ ನಾವು. ಯಾಕಂದ್ರೆ ಆ ಲೆಸನಿಗೆ ಸಂಬಂಧಪಟ್ಟ ಗ್ರಾಮರ್ಗಳು ಬರಬೇಕಾಗುತ್ತದೆ. ಯಾಕಂದ್ರೆ ನಾವು ಓದ್ಕೊಳ್ಬೇಕಾಗುತ್ತದೆ. ನಾವು ಕೆಲವೊಂದ್ಸಲ ನಾವು ಏನನ್ನು ಓದ್ರತಿ ನೇರವಾಗಿ ಯಾರೋ ಮಾತಾಡ್ತಾರಂತ ಸುಮ್ಮನೆ ನಾವು ಆ ಚರ್ಚೆಗೆ ಇಳಿಯುವುದು, ಅಥವಾ ನೇರವಾಗಿ ಯಾರೋ ಮೆಸೇಜ್ ಹಾಕಿದಾರಂತ ನಾವು ಕೂಡ ಒಂದು ಮೆಸೇಜ್ ಹಾಕುವುದು, ಅದೆಲ್ಲ ತಪ್ಪಾಗುತ್ತದೆ. ತಿಳ್ಕೊಂಡು ಮಾತಾಡಬೇಕಾಗುತ್ತದೆ. ಕೆಲವೊಂದ್ಸಲ ತಿಳಿಯದೇ ಮಾತಾಡ್ಬಿಡ್ತೀವಿ ನಾವು. ಅಲ್ಲಿ ಸಿರಿಗನ್ನಡಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ, ತಿಳಿಗನ್ನಡಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಎರಡೂ ಬ್ಯಾಲೆನ್ಸ್ ಸೇಮೇ ಇದೆ ಅಲ್ಲಿ, ಯಾವುದು ವ್ಯತ್ಯಾಸ ಇಲ್ಲ ಅಲ್ಲಿ. ಎಲ್ಲದು letter writing, essay writing, report writing ಎಲ್ಲ ಕರೆಕ್ಟಾಗೇ ಇದೆ ಅಲ್ಲಿ. ನಾವು ಯಾಕೆ ಅಷ್ಟೊಂದು ಭೇದ ಭಾವ ಹುಡುಕುವುದು? ನಾವು ಭಾಷೆಯಲ್ಲಿ ಎರಡೂ ಭಾಷೆ ನಮ್ಮದೇ, ಅದು ಅದು ಯಾವುದೋ ತಮಿಳು, ತೆಲುಗು, ಮಲಯಾಳಿಯಿಂದ ಬಂದಿದ್ದಲ್ಲ, ನಮ್ಮ ಕನ್ನಡ ಭಾಷೆನೇ ಅದು ಕೂಡ, ಎರಡೂ ದ್ವಿತೀಯ ಭಾಷೆನೇ. ಆಗ ಏನಾಗಿತ್ತಂದ್ರೆ ಕೆಲವು ವರ್ಷಗಳ ಹಿಂದೆ ಈ ದ್ವಿತೀಯ ಭಾಷೆ ಇಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವೋ ಅಥವಾ ಈ ಪುಸ್ತಕ ಸಿಗ್ಲಿಲ್ವೋ ಏನೋ ಆ ಸಂದರ್ಭದಲ್ಲಿ. ಹಾಗಾಗಿ ಅವ್ರು ಏನ್ ಮಾಡಿಬಿಟ್ರು, ಈ ಸಿರಿಗನ್ನಡವನ್ನೇ ಇಟ್ಬಿಟ್ರು. ಅದೇ ಬುಕ್ಸ್ ಏನಾಗ್ಬಿಡ್ತು, ಮುಂದುವರ್ಕೊಂಡು ಬಂದಿದೆ. ಆದರೆ ಈಗ ಮಕ್ಕಳ ಹಿತದೃಷ್ಟಿಯಿಂದಾಗಿ ಅದನ್ನು ಬದಲಾವಣೆ ಮಾಡಬೇಕಾಗುತ್ತದೆ. ನಾವು ಹೆಚ್ಚು ಮಕ್ಕಳ ಸಂಖ್ಯೆಯನ್ನು ಎಳೆದುಕೊಳ್ಳಬೇಕಾಗುತ್ತದೆ. ಕನ್ನಡವನ್ನು ಹೆಚ್ಚು ಹೆಚ್ಚು ಕಲಿಸ್ತಾ ಹೋದಾಗೆ ಕನ್ನಡ ಕನ್ನಡದ ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತದೆ. ಭಾಷೆ ಸರಳವಾದಷ್ಟು ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಭಾಷೆ ಕಠಿಣವಾದಷ್ಟು ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತದೆ. ಅದೊಂದು ಸರಿಯಾಗಿ ನಮಗೆ ಅರ್ಥ ಆಯಿತು ಅಂದ್ರೆ ಇಲ್ಲಿ ಭೇದ ಭಾವನೆನೇ ಇರುವುದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಆಗುತ್ತದೆ. ಗೊಂದಲ ಬೇಡ, ಆಯ್ಕೆ ಇದೆ.
ಬೋರ್ಡ್ ಏನು ಈಗೇನು ರದ್ದುಪಡಿಸ್ಲಿಲ್ಲ ಅದನ್ನು. ನಿಮಗೆ ಇಷ್ಟ ಇದ್ರೆ ಅಯ್ಯೋ ನಮ್ಮ ಹಳೆಗನ್ನಡ ಬಿದ್ದೋಗ್ಬಿಡತ್ತೆ, ಅಯ್ಯೋ ನಮ್ದು ಅದು ಸ್ಟ್ಯಾಂಡರ್ಡ್ ಕನ್ನಡ, ಬಳಸ್ಬೋದು, ಏನು ತಪ್ಪೇನಿಲ್ಲ. ನೀವು ಅದು ನಿಮ್ಮ ಶಾಲೆ ಅದೇ ಅದನ್ನೇ ಮಾಡಿ, ಏನು ತಪ್ಪೇನಿಲ್ಲ. ಈಗ ನಾವು ಹಂಗೆ ಅಂತೀವಿ, ಅನೇಕ ಹಳ್ಳಿಗಳಲ್ಲಿ ಕೂಡ ಅವರೆಲ್ಲರೂ ಇಂಗ್ಲೀಷಿಗೆ ಮಾರು ಹೋಗಿದ್ದಾರೆ. ಯಾರು ಈ ಸ್ಟ್ಯಾಂಡರ್ಡ್ ಕನ್ನಡ ಸಿರಿಗನ್ನಡನೇ ಬೇಕು ಅಂತ ಹಳ್ಳಿ ವಿಲೇಜ್ ಮಕ್ಕಳುಗಳು ಕೂಡ ಅದನ್ನ ಇಷ್ಟಪಡ್ತೇ ಇಲ್ಲ. ಯಾಕಂದ್ರೆ ಅದು ಹಳೆಗನ್ನಡ ಇದೆ, ಬೇಡ ಅಂತಾನೆ ಹೇಳ್ತಾರೆ ಮಕ್ಕಳುಗಳು. ಅಯ್ಯೋ ಬೇಡಪ್ಪ, ನಾನು ಈ ಸಲ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಅಷ್ಟೆಲ್ಲ ಓದಿದ್ದೆ, ನಂಗೆ ನೂರಕ್ಕೆ ನೂರು ಅಂಕ ಬರಲಿಲ್ಲ, ಹಾಗಾಗಿ ನಾನು ಈ ಸಲ ಫಸ್ಟ್ ಪಿ ಯು ಸಿಯಲ್ಲಿ ಅಥವಾ ಸೆಕೆಂಡ್ ಪಿ ಯು ಬೇರೆ ಲ್ಯಾಂಗ್ವೇಜ್ ತಗೊಂಡು ಚೇಂಜ್ ಮಾಡಿಕೊಂಡೆ ಅಂತ ಹೇಳ್ತಾರೆ. ಯಾಕೆಂದರೆ ಅಲ್ಲಿ ತುಂಬ ಇದ್ದಾವೆ. ಯಾಕಂದರೆ ಮ ಇದೊಂದು ಇನ್ಸಿಡೆಂಟ್ ಮೊನ್ನೆ ನನಗೆ ಆಗಿದೆ ತರಗತಿಯಲ್ಲಿ. ಎಷ್ಟೋ ಮಕ್ಕಳುಗಳು ಮೇಡಮ್ ಅಲ್ಲಿ ಬೇಡ, ಯಾಕಂದರೆ ನಾಟಕ ತುಂಬ ದೊಡ್ಡದಿದೆ, ಪದ್ಯಗಳು ಹದಿನಾಲ್ಕು ಇದ್ದಾವೆ, ಗದ್ಯಗಳು ಆರರಿಂದ ಏಳಿದಾವೆ, ನಮಗೆ ಅದು ಬೇಡ, ಹಾಗಾಗಿ ನಾವು ಸಿ ಬಿ ಎಸ್ ಸಿ ತೆಗೆದುಕೊಳ್ಳುತ್ತೇವೆ, ನಮಗೆ ಸ್ಟೇಟ್ ಬೋರ್ಡ್ ಬೇಡ. ನೋಡಿ, ಸ್ಟೇಟ್ ಬೋರ್ಡಿಗೆ ಮಕ್ಕಳು ಯಾಕೆ ಹೋಗ್ತಾ ಇಲ್ಲ? ಕನ್ನಡ ಇದೆ, ಹಳೆಗನ್ನಡ ಇದೆ ಅಂತಾನೆ ಹೋಗ್ತಾ ಇಲ್ಲ. ಲಕ್ಷ ಲಕ್ಷ ಮಕ್ಕಳು ಸಿ ಬಿ ಎಸ್ ಸಿ ಎಲ್ಲ ಟೆಂತಲ್ಲಿ ಬರೀತಾರೆ, ಆದರೆ ಪಿ ಯು ಸಿಗೆ ಒಬ್ರು ಬರಲ್ಲ, ಎಲ್ಲರೂ ಸಿ ಬಿ ಎಸ್ ಸಿಗೆ ಹೋಗ್ತಾ ಇದ್ದಾರೆ. ಯಾಕೆ? ಅಲ್ಲಿ ಕನ್ನಡ ಇದೆ. ಅಷ್ಟೇ ವ್ಯತ್ಯಾಸ ನೋಡಿ. ನಾವು ಎಲ್ಲಿ ಕನ್ನಡವನ್ನು ಹೆಚ್ಚಿಸಿದಂಗಾಯಿತು, ನಾವು ಕನ್ನಡವನ್ನು ಎಲ್ಲಿ ಉಳಿಸಿ ಬೆಳೆಸಿದ ಹಾಗೆ ಆಯಿತು? ಯಾಕಂದ್ರೆ ಭಾಷೆ ಕಠಿಣವಾಗಿದೆ, ಎಲ್ಲಿ ಕನ್ನಡ ಇಲ್ಲ ಅಂತ ಅಲ್ಲಿ ಹೋಗ್ತಾ ಇದ್ದಾರೆ ಅವರು. ಹಾಗಿರುವಾಗ ಇಲ್ಲಿ ಯಾಕೆ ನಾವು ಭೇದ ಭಾವ ಮಾಡುವುದು? ಅದು ಬೋರ್ಡು ಒಂದು ಉದ್ದೇಶವನ್ನು ಇಟ್ಟುಕೊಂಡೇ ಮಾಡಿರುತ್ತದೆ C B S C board. ಯಾಕೆಂದ್ರೆ ಅದು ದ್ವಿತೀಯ ಭಾಷೆ, ಸೆಕೆಂಡ್ ಲ್ಯಾಂಗ್ವೇಜ್. ಭಾಷೆ ಸರಳವಾಗಿರಬೇಕನ್ನ ಒಂದು ಉದ್ದೇಶದಿಂದಲೇ ಎಲ್ಲರ ಅಭಿಪ್ರಾಯನೂ ಅದೇ ಆಗಿರುತ್ತದೆ. ಹಾಗಾಗಿ ಅದು ಉದ್ದೇಶವನ್ನು ಇಟ್ಟುಕೊಂಡೇ ಮಾಡಿದೆ. ಹಂತ ಹಂತವಾಗಿ ಅದು ಹೋಗ್ಬೋದು. ಯಾಕಂದ್ರೆ ನೋಡ್ತಾರೆ ಅವರು, ಬ್ಯಾಲೆನ್ಸ್ ನೋಡ್ತಾರೆ, ತಿಳಿಗನ್ನಡಕ್ಕೆ ಹೆಚ್ಚು ಸಂಖ್ಯೆ ಇದೆಯೋ, ತಿಳಿಗನ್ನಡದ ಪೇಪರ್ ಕ್ವಶನ್ ಪೇಪರ್ಗಳು ಜಾಸ್ತಿ ಬರ್ತಾ ಇದೆಯೋ ಅಥವಾ ಸಿರಿಗನ್ನಡದ ಪೇಪರ್ ಜಾಸ್ತಿ ಬರ್ತಾ ಇದೆಯೋ ಅನ್ನೋ ಹಂತ ಹಂತವಾಗಿ ಬೋರ್ಡ್ ಡಿಸೈಡ್ ಮಾಡುತ್ತದೆ ಅದನ್ನ. ನಾವೀಗ ಯಾಕೆ ಗೊಂದಲ? ನಮಗೆ ಆಯ್ಕೆ ಕೊಟ್ಟಿದ್ದಾರೆ, ನಾವು ಆಯ್ಕೆ ಮಾಡ್ಕೊಳ್ಬೇಕಷ್ಟೇ. ಅಲ್ಲಿ ಅಯ್ಯೋ ನಮ್ದು ಭಾಷೆ ಬಿದ್ದೋಯ್ತು, ಭಾಷೆ ನಾಶವಾಗೋಯ್ತು ನೀವು ಅಂತೀರ. ಈಗ ಕೆ ವಿಯಲ್ಲಿ ಕನ್ನಡ ಇಲ್ಲ, ಯಾಕಿಲ್ಲ? ಭಾಷೆ ಸರಳವಾಗಿದ್ರೆ ಅವರು ತಗೊಳ್ತಾರೆ, ಭಾಷೆ ಕಠಿಣವಾಗಿದ್ರೆ ಅವರು ಕೂಡ ತಗೊಳ್ಳಲ್ಲ. ಹಾಗಾಗಿ ಭೇದ ಭಾವ ಬೇಡ ಅಂತ ನನಗನ್ಸುತ್ತೆ. ತಾರತಮ್ಯದ ಅವಶ್ಯಕತೆ ಇಲ್ಲಿ ಇಲ್ಲ. ಆಯ್ಕೆ ಕೊಟ್ಟಿದ್ದಾರೆ, ನಾವು ಆಯ್ಕೆ ಮಾಡ್ಕೊಳ್ಳೋಣ ಅಷ್ಟೇ ನಮ್ಮ ಗುರಿ. ಚಾಲೆಂಜ್ ಆಗಿ ತೆಗೆದುಕೊಳ್ಳೋಣ. ಎಲ್ಲ ಬಂದವರಿಗೆಲ್ಲರಿಗೂ ಕನ್ನಡ ಕಲಿಸೋಣ, ಕನ್ನಡವನ್ನು ಉಳಿಸೋಣ, ಅದನ್ನು ಬೆಳೆಸೋಣ ಅನ್ನೋದೇ ನಮ್ಮೆಲ್ಲರ ಉದ್ದೇಶವಾಗಿರಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. Thank you, bye bye, ನಮಸ್ಕಾರಗಳು.